ನಮಸ್ಕಾರ ಸ್ನೇಹಿತರೆ, ನೀವು ನಿಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅಂತ ಅಂದ್ಕೊಂಡಿದ್ದೀರಾ, PUC ನಂತರ ಮುಂದುವರಿಸಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮಗೆ ಕಾಲೇಜ್ಗೆ ಹೋಗೋಕ್ಕಾಗದೆ ನೀವು ಚಿಂತೆಯಲ್ಲಿದ್ದೀರಾ ಅಥವಾ ಬಸ್ಸಿಗೆ ಓಡಾಡೋಕ್ಕಾಗೋದಿಲ್ಲ, ಮನೆಯಲ್ಲಿ ನೂರೆಂಟು ಕೆಲಸ ಇರ್ತವೆ, ನಿಮಗೆ ಹೋಗೋಕ್ಕಾಗದೆ ತುಂಬ ತೊಂದರೆಯಲ್ಲಿರ್ತೀರ. ಅದು ಅಲ್ಲದೆ ಮನೆಯಲ್ಲಿ ತೊಂದರೆ ಇರೋದ್ರಿಂದ ನೀವು ಪ್ರೈವೇಟ್ ಜಾಬ್ ಮಾಡ್ತಾ ಇರ್ತೀರ, ಇಲ್ಲ ನಿಮ್ಮ ಗೌರ್ಮೆಂಟ್ ಜಾಬಲ್ಲಿ ಇರ್ತೀರ, ನಿಮಗೆ ಪ್ರಮೋಷನ್ಸ್ ಬೇಕು. ಪ್ರಮೋಷನ್ ಬೇಕಂದರೆ ನಿಮಗೆ ಪದವಿಯನ್ನು, ಡಿಗ್ರಿಯನ್ನು ಮುಗಿಸ್ಕೋಬೇಕಾಗತ್ತೆ. ಪದವಿಯನ್ನು ಮುಗಿಸ್ಕೋಬೇಕಂದ್ರೆ ನೀವು ಕಾಲೇಜಿಗೆ ಹೋಗೋಕ್ಕಾಗಲ್ಲ ಮತ್ತು ಜಾಬನ್ನು ಮಾಡೋಕ್ಕಾಗಲ್ಲ. ಈ ರೀತಿ ಏನಾದರೂ ತೊಂದರೆಯಲ್ಲಿದ್ದರೆ ಇಲ್ಲಿ ನೀವು ಮನೆಯಲ್ಲೇ ಓದ್ಕೊಂಡು, ಮನೆಯಲ್ಲಿ ಫ್ರೀ ಟೈಮಲ್ಲಿ ಓದ್ಕೊಂಡು, ನೀವು ಮನೆಯಲ್ಲೇ ಫ್ರೀ ಟೈಮಲ್ಲಿ ನೀವು ಓದ್ಕೊಂಡು ನೀವು ಎಕ್ಸಾಮ್ ಅಟೆಂಡ್ ಮಾಡಿ ಪದವಿಯನ್ನು ಮುಗಿಸ್ಕೋಬೋದು, ಡಿಗ್ರಿಯನ್ನು ಮುಗಿಸ್ಕೋಬೋದು, ಕರೆಸ್ಪಾಂಡೆನ್ಸ್ ಡಿಗ್ರಿಯನ್ನು ಮುಗಿಸ್ಕೋಬೋದು. ಸೊ ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಪ್ರಕಟಿಸಿರುವ 2025 ಮತ್ತು 26ನೇ ಶೈಕ್ಷಣಿಕ ಸಾಲಿನ ಪ್ರವೇಶ ಮತ್ತು ವಿವರಗಳನ್ನು ನೋಡೋಣ. KSOU ಅಂದರೆ ಇದು ಮೈಸೂರು ಯೂನಿವರ್ಸಿಟಿಯಿಂದ ಪ್ರಕಟಿಸಿರುವ ಪ್ರಕಟಣೆ. ಸೊ ಫ್ರೆಂಡ್ಸ್, ಇದು 1ನೇ ತಾರೀಕಿಗೆ ಬಿಡುಗಡೆಯಾಗಿದೆ. ನೀವು ಅಡ್ಮಿಷನ್ ಯಾವಾಗ ಬೇಕಾದರೂ ಮಾಡ್ಕೋಬೋದು. KSOU ಒಂದು ಮಾನ್ಯತೆ ಪಡೆದ ಮುಕ್ತ ವಿಶ್ವವಿದ್ಯಾಲಯವಾಗಿದ್ದು UGC ಮತ್ತು DEB ಹಾಗೂ NAAC A+ ಮಾನ್ಯತೆ ಪಡೆದಿದೆ. ಇಲ್ಲಿನ ಎಲ್ಲ ಡಿಗ್ರಿಗಳು ನಿಮಗೆ ಸರ್ಕಾರಿ ಹಾಗೂ ಖಾಸಗಿ ಕೆಲಸಗಳಿಗೆ ಯೂಸ್ ಆಗುತ್ತೆ. ಇದರ ಪ್ರವೇಶ ಪ್ರಕ್ರಿಯೆ ನೋಡೋದಾದರೆ ಫ್ರೆಂಡ್ಸ್, ಇದನ್ನು ದಿನಾಂಕ 1-7-2025ಕ್ಕೆ ಇದು ಪ್ರಕಟಣೆಯಾಗಿದೆ. ಅರ್ಜಿ ಸಲ್ಲಿಸಲು KSOU ವೆಬ್ಸೈಟ್ ಅಥವಾ ನಿಕಟದ ಕಲಿಕಾ ಕೇಂದ್ರಕ್ಕೆ ನೀವು ಭೇಟಿ ನೀಡಬಹುದು. ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ ಡೀಟೇಲ್ ಆಗಿ ನೋಡೋದಾದರೆ ಫ್ರೆಂಡ್ಸ್, ಅರ್ಜಿ ಸಲ್ಲಿಸಲು ಈಗಾಗಲೇ ದಿನಾಂಕ ಆರಂಭವಾಗಿದೆ. ಅಡ್ಮಿಷನ್ ಡೇಟ್ ನೋಡೋದಾದರೆ 1ನೇ ತಾರೀಕಿಗೆ ಇದು ಆರಂಭವಾಗಿದೆ. ಸೊ ಫ್ರೆಂಡ್ಸ್, ಇಲ್ಲಿ ಲಕ್ಷಾಂತರ ಜನ ಪದವಿಯನ್ನು ಕರೆಸ್ಪಾಂಡೆನ್ಸ್ ಡಿಗ್ರಿಯನ್ನು ಮುಗಿಸ್ಕೊಂಡು ಜಾಬಿಗೆ ಹೋದವರಿದ್ದಾರೆ ಮತ್ತು ಪ್ರೈವೇಟಲ್ಲೂ ಕೂಡ ಜಾಬ್ ಮಾಡ್ತಿದ್ದಾರೆ. ಇಲ್ಲಿ ಗ್ರ್ಯಾಜುಯೇಟ್, ಅಂಡರ್ ಗ್ರ್ಯಾಜುಯೇಟ್ ಎಲ್ಲನೂ ಇದೆ. BA, BCom, BSc, BBA, BEd, ಆಮೇಲೆ BLIS ಮತ್ತು MCom, MA, MBA ಇವೆಲ್ಲ ಕೋರ್ಸ್ಗಳು ಇಲ್ಲಿ ನೀವು ಕರೆಸ್ಪಾಂಡೆನ್ಸ್ನಲ್ಲಿ ಮಾಡ್ಬೋದು. ಮನೆಯಲ್ಲೇ ಇದ್ದು ಎಕ್ಸಾಮ್ನ ಅಟೆಂಡ್ ಮಾಡಿ ನೀವು ಪದವಿಯನ್ನು ಮುಗಿಸ್ಕೋಬೋದು, ಡಿಗ್ರಿಯನ್ನು ಮುಗಿಸ್ಕೋಬೋದು. ಸೊ ಫ್ರೆಂಡ್ಸ್, ಯಾರೆಲ್ಲ ಇದಕ್ಕೆ ಇಂಟ್ರೆಸ್ಟ್ ಆಗಿದ್ದೀರಾ, ಸೊ ನೀವು ಅಡ್ಮಿಷನ್ ಆಗಿ ಡಿಗ್ರಿಯನ್ನು ಮುಗಿಸ್ಕೊಳ್ಳಿ. ಇಲ್ಲಿ ಮೈಸೂರಿಗೆ ಹೋಗಬೇಕು, ಮೈಸೂರಿಗೆ ಹೋಗಿ ಎಕ್ಸಾಮ್ ಬರೀಬೇಕು ಅಂತ ಏನೂ ಇಲ್ಲ. ನಿಮ್ಮ ನಿಮ್ಮ ಊರಲ್ಲಿ ಜಿಲ್ಲೆಯಲ್ಲಿ, ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ KSOU ಒಂದು KSOU ಅಲ್ಲೇ ಒಂದು ಇದು ಇರುತ್ತೆ, KSOU university college ಇರುತ್ತೆ. ಅಲ್ಲಿ ಹೋಗಿ ನೀವು ಎಕ್ಸಾಮ್ ಅಟೆಂಡ್ ಆಗ್ಬೋದು. ಅಲ್ಲಿ ಎಕ್ಸಾಮ್ ಫೀಸೇನು ಜಾಸ್ತಿ ಇರಲ್ಲ, 7,000, 7-8 ಸಾವಿರ ಇರುತ್ತೆ. ಎಕ್ಸಾಮ್ ಫೀಸನ್ನು ಕಟ್ಟಿ ನೀವು ಅಡ್ಮಿಷನ್ ಮಾಡಿಸ್ಕೋಬೋದು. ಆಮೇಲೆ ಇದಕ್ಕೆ ಸ್ಕಾಲರ್ಶಿಪ್ ಕೂಡ ಕೊಡ್ತಾರೆ. ನೀವು ಸ್ಕಾಲರ್ಶಿಪ್ ಕೂಡ ಅಪ್ಲೈ ಮಾಡ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ನೋಡೋದಾದರೆ ಎಕ್ಸಾಮ್ ಯಾವ್ಯಾವ ಊರಲ್ಲಿ ಇದೊಂದು ಕೇಂದ್ರಗಳು, ಇದರ KSOU ಕೇಂದ್ರಗಳು ಇದಾವಂದರೆ ಇಲ್ಲಿ ತೋರಿಸ್ತೀನಿ ನೋಡಿ. ಮೈಸೂರಲ್ಲಿದೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಆಮೇಲೆ ಒಂದು ನಿಮಿಷ, ಬೆಳಗಾವಿ ಇದೆ, ಮಂಗಳೂರು ಇದೆ, ಬಳ್ಳಾರಿ ಇದೆ, ಆಮೇಲೆ ಚಿಕ್ಕಮಗಳೂರು ಇದೆ, ದಾವಣಗೆರೆ ಇದೆ, ಧಾರವಾಡ, ಕಲಬುರ್ಗಿ, ಧಾರವಾಡ, ಕಲಬುರ್ಗಿ, ಉಡುಪಿ, ಬೀದರ್, ಬಾಗಲಕೋಟೆ, ಕೋಲಾರ, ಮಂಡ್ಯ, ಕಾರವಾರ, ಹಾವೇರಿ, ಚಿಕ್ಕಬಳ್ಳಾಪುರ, ರಾಯಚೂರು, ಯಾದಗಿರಿ, ವಿಜಯನಗರ ಎಲ್ಲ ಕಡೆಯೂ ಇದರ ಒಂದು ಕೇಂದ್ರಗಳು, ಪ್ರಾದೇಶಿಕ ಕೇಂದ್ರಗಳು ಇವೆ. ನೀವು ನಿಮ್ಮ ನಿಮ್ಮ ಹತ್ತಿರಕ್ಕೆ ಯಾವುದೊಂದು ಸಮೀಪ ಆಗುತ್ತೆ ಅಲ್ಲಿ ಹೋಗಿ ನೀವು ಅಡ್ಮಿಷನ್ ಮಾಡಿಸ್ಕೊಂಡು ಅಲ್ಲಿ ಒಂದು ಎಕ್ಸಾಮ್ ಬರೆದು ನೀವು ನಿಮ್ಮ ಕರೆಸ್ಪಾಂಡೆನ್ಸ್ ಡಿಗ್ರಿಯನ್ನು ಮುಗಿಸ್ಕೋಬೋದು. ಸೊ ಫ್ರೆಂಡ್ಸ್, ಯಾರೆಲ್ಲ ಇಂಟ್ರೆಸ್ಟ್ ಆಗಿದ್ದೀರಾ, ಸೊ ಬೇಗ ಹೋಗಿ ಅಡ್ಮಿಷನ್ ಆಗಿ ಆಮೇಲೆ ನಿಮ್ಮ ಒಂದು ಡಿಗ್ರಿಯನ್ನು ಮುಗಿಸ್ಕೊಳ್ಳಿ. ಆಮೇಲೆ ನೀವು ಜಾಬಲ್ಲಿದ್ದರೂ ಕೂಡ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಪ್ರಮೋಷನ್ಸ್ಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಒಂದು ಈಗ ಗೌರ್ಮೆಂಟ್ ಜಾಬ್ ಇರಲಿ, ಪ್ರೈವೇಟ್ ಜಾಬ್ ಇರಲಿ, ಎಲ್ಲದಕ್ಕೂ ಡಿಗ್ರಿ ಕೇಳ್ತಾರೆ. ಸೊ ನೋಡಿ ಫ್ರೆಂಡ್ಸ್, ನಿಮಗೆ ಯಾವುದೊಂದು ಹತ್ತಿರ ಹತ್ತಿರ ಆಗುತ್ತೆ ಅಲ್ಲಿ ಹೋಗಿ ಅಡ್ಮಿಷನ್ ಮಾಡಿಸ್ಕೊಂಡು ನೀವು ಎಕ್ಸಾಮ್ ಅಟೆಂಡ್ ಮಾಡಿ ನೀವು ಡಿಗ್ರಿಯನ್ನು ಪಾಸ್ ಮಾಡ್ಕೋಬೋದು. ಸೊ ಮುಂದಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಇದರ ಲಿಂಕ್ ಮತ್ತು ಫೋನ್ ನಂಬರ್ ಕೊಟ್ಟಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಸೊ ಇದು 1ನೇ ತಾರೀಕಿಂದಲೇ ಅಡ್ಮಿಷನ್ ಓಪನ್ ಆಗಿದೆ, ನೀವು ಅಡ್ಮಿಷನ್ ಮಾಡಿಸ್ಕೋಬೋದು. ಲಾಸ್ಟ್ ಡೇಟ್ ಏನೂ ಕೊಟ್ಟಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಈ ವಿಡಿಯೋ ನಿಮಗೆ ಉಪಯೋಗ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು prartana tips ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅಭಿಪ್ರಾಯ ಮತ್ತು ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಕಮೆಂಟ್ನಲ್ಲಿ ಅವಶ್ಯವಾಗಿ ತಿಳಿಸಿ. ಧನ್ಯವಾದಗಳು.